ಹಾಯ್ ಹಲೋ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ. ಅನ್ಸಾಲ್ವ್ಡ್ ಡಬಲ್ ಮರ್ಡರ್ ಕೇಸ್ ಕೇಳಿದ್ದೀರಾ? ನಮ್ಮ ದೇಶದಲ್ಲಿ ಅನ್ಸಾಲ್ವ್ಡ್ ಮರ್ಡರ್ ಕೇಸ್ ಅಂದರೆ ಕೊಲೆಗಾರ ಯಾರು ಅಂತ ಕಂಡುಹಿಡಿಯೋಕ್ಕಾಗ್ದಿರೋಂಥ ಒಂದು ಕೇಸ್ ಇದು, ನೋಯ್ಡಾ ಡಬಲ್ ಮರ್ಡರ್ ಕೇಸ್. ಬನ್ನಿ ನೋಡೋಣ. 2008ರಲ್ಲಿ ಉತ್ತರ ಪ್ರದೇಶದ ನೋಯ್ಡಾ ಅಂತಕ್ಕಂಥ ಊರಲ್ಲಿ 13 ವರ್ಷದ ಹುಡುಗಿ ಆರುಷಿ ತಲ್ವಾರ್ ಕೊಲೆ ಮಾಡಲಾಗಿತ್ತು. ಯಾರೀ ಆರುಷಿ ತಲ್ವಾರ್? ಆರುಷಿ ತಲ್ವಾರ್ ಅವರ ತಂದೆ ರಾಜೇಶ್ ತಲ್ವಾರ್, ತಾಯಿ ನುಪುರ್ ತಲ್ವಾರ್. ಇವರಿಬ್ಬರು ನೋಯ್ಡಾದಲ್ಲಿ ದೊಡ್ಡ ಡೆಂಟಿಸ್ಟ್ ಆಗಿದ್ದರು. ಇವರು ವಾಸವಾಗಿದ್ದ ಸ್ಥಳ ಶ್ರೀಮಂತರಿರ್ತಕ್ಕಂಥ ಒಂದು ಜಾಸ್ತಿ ಇರ್ತಕ್ಕಂಥ ಸರೌಂಡಿಂಗಲ್ಲಿ ವಾಸವಾಗಿದ್ದರು. ಮೇ 24 ಆರುಷಿ ತಲ್ವಾರ್ ಬರ್ತ್ಡೇ ಆಗಿತ್ತು. ನಿನಗೇನು ಬೇಕು ಮಗಳೇ ಅಂತ ಅವ್ರ ತಂದೆ ಕೇಳಿದ್ರು. ನನಗೆ ವಿಡಿಯೋ ಕ್ಯಾಮ್ರಾ ಬೇಕು ಅಂತ ಆರುಷಿ ತಲ್ವಾರ್ ಹೇಳಿದ್ರು. ಸರಿ ಅಂತ ಅವರು ಆನ್ಲೈನ್ ಆರ್ಡ್ರ್ ಮಾಡಿ ವಿಡಿಯೋ ಕ್ಯಾಮ್ರಾನ ತರಿಸಿ ಅದನ್ನು ಆಕೆಗೆ ಈಗಲೇ ಕೊಡೋದು ಬೇಡ, ಬರ್ತ್ಡೇ ಕೊಡೋಣ ಅಂತ ನಿರ್ಧರಿಸ್ತಾರೆ. ಸರಿ, ಯಾವಾಗಿದ್ರೂ ಕೊಡಲೇಬೇಕಲ್ವಾ, ಇವತ್ತೇ ಕೊಟ್ಬಿಡೋಣ ಅಂತ ಒಂದು ನಿರ್ಧಾರಕ್ಕೆ ಬರ್ತಾರೆ. ಮೊದಲು ಅವರ ಮನೆ ಬಗ್ಗೆ ತಿಳ್ಕೊಳ್ಳೋಣ. ಅವ್ರ ಮನೇಲಿದ್ದಿದ್ದು 3 ರೂಮು. ತಂದೆ ತಾಯಿ ಇಬ್ಬರು ಒಂದು ರೂಮಲ್ಲಿದ್ದರು, ಮಗಳು ಒಂದು ರೂಮಲ್ಲಿದ್ದರು. ಒಂದು ರೂಮ್ ಖಾಲಿ ಇತ್ತು, ಇನ್ನೊಂದು ರೂಮು ವಾಚ್ಮೆನ್ ಸರ್ವೆಂಟ್ಗೋಸ್ಕರ ಒಂದು ರೂಮು ಇತ್ತು. ಆ ಸರ್ವೆಂಟ ಹೆಸರೇ ಹೇಮರಾಜ್ ಬಂಜಾಡೆ. ಇವರಿಗೆ 45 ವಯಸ್ಸಾಗಿತ್ತು. ಮೇ 15 ಆ ದಿನ ರಾತ್ರಿ ಆಕೆಯ ತಂದೆ ರಾಜೇಶ್ ತಲ್ವಾರ್ 11:30ರ ಟೈಮಿಗೆ ಆಕೆಯ ರೂಮ್ಗೆ ಬರ್ತಾರೆ. ಆಕೆ 3 Mistakes of My Life ಅನ್ನೋ ಬುಕ್ನ ಓದ್ತಿದ್ರು. ಆವಾಗ ಆ ಕ್ಯಾಮ್ರಾನ ಆಕೆಗೆ ಗಿಫ್ಟಾಗಿ ಕೊಡ್ತಾರೆ. ಆಕೆ ತುಂಬ ಸಂತೋಷ ಪಡ್ತಾಳೆ. ಕೊಟ್ಟಾದ ಮೇಲೆ ಅವರು ಮರಳಿ ರೂಮ್ಗೆ ಬರ್ತಾರೆ. ರಾತ್ರಿ 12:35. ಆಕೆಯ ಫ್ರೆಂಡ್ ಕಾಲ್ ಮಾಡ್ತಾನೆ, ಫೋನ್ ಸ್ವಿಚ್ ಆಫ್. 2-3 ಸಾರಿ ಕಾಲ್ ಮಾಡ್ತಾನೆ, ಮತ್ತೆ ಸ್ವಿಚ್ ಆಫ್. ಆಮೇಲೆ SMS ಮಾಡಿ ಸುಮ್ಮನಾಗ್ತಾನೆ. ಮೇ 16 ಬೆಳಗ್ಗೆ 7 ಗಂಟೆ ಮನೆ ಕೆಲಸದವಮ್ಮ ಮನೆಗೆ ಬರ್ತಾರೆ. ಬಂದು ಬಾಗಿಲು ತಟ್ತಾರೆ. ಬಾಗಿಲು ತಟ್ಟಿದ್ರೆ ಯಾರೂ ತೆರೆಯಲ್ಲ. ರಾಜೇಶ್ ತಲ್ವಾರ್ ಮತ್ತು ನುಪುರ್ ತಲ್ವಾರ್ ದಿನ ಲೇಟಾಗಿ ಎದ್ದೇಳೋದೇ ಅವರ ಅಭ್ಯಾಸ. ಬಾಗಿಲು ವಾಚ್ಮೆನ್ ಹೇಮರಾಜ್ ದಿನ ತೆಗಿತಿದ್ದ, ಆದರೆ ಇವತ್ತು ಅವನು ತೆಗಿಲಿಲ್ಲ. ಆಮೇಲೆ ನುಪುರ್ ತಲ್ವಾರ್ ಅವರೇ ಬಂದು ಬಾಗಿಲು ಓಪನ್ ಮಾಡೋಣ ಅಂತ ನೋಡ್ತಾರೆ. ಬಾಗಿಲು ಹೊರಗಡೆಯಿಂದ ಲಾಕ್ ಆಗಿರುತ್ತೆ. ಆ ಸರ್ವೆಂಟ್ ಹೇಳ್ತಾರೆ, ಇನ್ನೊಂದು ಕೀ ಇರುತ್ತಲ್ಲ, ಅದನ್ನು ತಗೊಬಂದು ಕಿಟಕಿಯಿಂದ ಆಚೆ ಹಾಕಿ ನಾನು ಅದನ್ನು ಇಟ್ಕೊಂಡು ಓಪನ್ ಮಾಡಿ ಒಳಗೆ ಬರ್ತೀನಿ ಅಂತ ಹೇಳ್ತಾರೆ. ಸರಿ ಅಂತ ಇವರು ಕೀನ ಆ ಕಿಟಕಿಯಿಂದ ಹೊರಗಾಕ್ತಾರೆ. ಅವರು ಆ ಕೀನ ಯೂಸ್ ಮಾಡಿ ಒಳಗೂ ಬರ್ತಾರೆ. ಅದಾದಮೇಲೆ ರಾಜೇಶ್ ಅವರು ರೂಮಿಂದ ಹೊರಗೆ ಬರ್ತಾರೆ. ಬಂದ ಮೇಲೆ ಟೀಪಾಯ್ ಮೇಲೆ ಒಂದು ವಿಸ್ಕಿ ಗ್ಲಾಸ್ ಇರುತ್ತೆ. ಇದೇನಿದು, ನಾನು ಕುಡಿಲಿಲ್ವಲ್ಲ ಅಂತ ಆ ಗ್ಲಾಸ್ನ ನೋಡ್ತಾರೆ. ಸರಿ, ಮಗಳ ರೂಮ್ಗೆ ಹೋಗಿ ನೋಡೋಣ ಅಂದ್ಬಿಟ್ಟು ಮಗಳ ರೂಮ್ಗೆ ಹೋಗ್ತಾರೆ ರಾಜೇಶ್ ತಲ್ವಾರ್.
ಅಲ್ಲಿ ನೋಡಿದಾಗ ಬೆಚ್ಚಿ ಬೀಳ್ತಾರೆ. ಯಾಕಂದರೆ ಅವರ ಮಗಳು ಅಲ್ಲಿ ಕತ್ತು ಕುಯ್ದು ಕೊಳೆಯಾಗಿ ಬೆಡ್ ಮೇಲೆ ಮಲಗಿದ್ದಾರೆ. ಮೇಲೊಂದು ಬ್ಲೂ ಕಲರ್ ಟೀ ಶರ್ಟ್ ಇತ್ತು, ಕೆಳಗೆ ಏನೂ ಇರಲಿಲ್ಲ. ನೋಡಿ ಅಯ್ಯೋ ಮಗಳೇ ಅಂತ ಬಡ್ಕೊಂಡ್ರು. ಅವರಮ್ಮ ಶಾಕಾಗಿ ಹಾಗೆ ನಿಂತಿದ್ರು. ಸರ್ವೆಂಟ್ ಏನು ನಡೀತಾ ಇದೆ ಅಂತಲೇ ಗೊತ್ತಿಲ್ಲದೆ ಶಾಕಾಗಿ ಅವರು ನಿಂತಿದ್ರು. ಈ ಸಮಯದಲ್ಲಿ ಅಕ್ಕಪಕ್ಕ ಇದ್ದವರೆಲ್ಲ ಬಂದೇ ಬಿಟ್ರು. ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ 2 ಅವರ್ ಆಯಿತು. ಅವ್ರು ಬರೋದು ಆಮೇಲೆ 2 ಅವರ್ ಆದಮೇಲೆ ಬಂದರು. ವಾಚ್ಮನ್ ಹೇಮರಾಜ್ ಅಲ್ಲಿಲ್ಲ ಅಂದ ಕೂಡಲೇ ಅವನೇ ಈ ಕೊಲೆನ ಮಾಡಿರೋದು ಅಂತ ಪೊಲೀಸವ್ರ ಹತ್ರ ಹೇಳಿದ್ರು. ಜಾಸ್ತಿ ಜನ ಬಂದ ಕಾರಣದಿಂದ ಅಲ್ಲಿದ್ದ ಸುಳಿವುಗಳೆಲ್ಲ ಅಲಸು ಹೋಯಿತು. ಅಲ್ಲೇನು ಆಧಾರಗಳು ಸಿಗಲಿಲ್ಲ. ಪೊಲೀಸವ್ರ ಹತ್ರ ಇದ್ದಿದ್ದು ಒಂದೇ ಒಂದು ಸುಳಿವು, ಹೇಮರಾಜ್ ಇದನ್ನು ಮಾಡಿರಬಹುದು ಅನ್ನೋದು ಒಂದೇನೆ. ಹೇಮರಾಜ್ ಅವ್ರನ್ನ ಎಲ್ಲ ಕಡೆನೂ ಹುಡುಕ್ತಾರೆ, ಆದರೆ ಎಲ್ಲೂ ಸಿಗಲ್ಲ. ಅವ್ರ ಮನೆ ಮೇಲೆ ಒಂದು ಸಿಂಗಲ್ ರೂಮ್ ಇತ್ತು. ಆ ರೂಮು ಲಾಕ್ ಆಗಿತ್ತು. ಪೊಲೀಸವರು ಅದನ್ನು ಓಪನ್ ಮಾಡಿ ಅಂತ ರಾಜೇಶ್ ಅವ್ರಿಗೆ ಹೇಳ್ತಾರೆ. ಆದರೆ ಆ ಕೀ ನಮ್ಮ ಹತ್ರ ಇಲ್ಲ, ಎಲ್ಲಿದೆಯೋ ಗೊತ್ತಿಲ್ಲ ಅಂತ ರಾಜೇಶ್ ಅವರು ಹೇಳ್ತಾರೆ. ಪೊಲೀಸವರು ಲಾಕ್ನ ಹೊಡೆದಾಕ್ತಾರೆ. ಒಳಗಡೆ ಹೋದಾಗ ಅಲ್ಲೊಂದು ಡೆಡ್ ಬಾಡಿ ಇರುತ್ತೆ. ಅದು ಇನ್ಯಾರ್ದೋ ಅಲ್ಲ, ಹೇಮರಾಜನ ಬಾಡಿನೇ ಆಗಿರುತ್ತೆ. ಅಲ್ಲಿಂದ ಕೇಸ್ ಟೋಟ್ಲಿ ಟರ್ನ್ ಆಗುತ್ತೆ. ಪೊಲೀಸವರು ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ, ಹೇಮರಾಜ್ ಅವತ್ತಿನ ದಿನ ರಾತ್ರಿ ಅವರ ಫ್ರೆಂಡ್ಸ್ನ ಮನೆ ಕರ್ಕೊಂಡ್ಬಂದಿರ್ತಾನೆ. ಅಲ್ಲಿ ಡ್ರಿಂಕ್ಸ್ ಪಾರ್ಟಿನೂ ನಡೆದಿರುತ್ತೆ. ಆದರೆ ಅವರು ಇದನ್ನು ಮಾಡಿರೋದಕ್ಕೆ ಯಾವುದೇ ಅಂತಹ ಆಧಾರಗಳು ಅಲ್ಲಿ ಸಿಗಲಿಲ್ಲ. ಅಷ್ಟರಲ್ಲಿ ಪೋಸ್ಟ್ಮಾರ್ಟಮ್ ರಿಪೋರ್ಟು ಬರುತ್ತೆ. ಅದರಲ್ಲಿ ಗಾಲ್ಫ್ ಬ್ಯಾಟ್ನಿಂದ ಇಬ್ಬರು ತಲೆಯಲ್ಲೂ ಹಿಂಭಾಗದಲ್ಲಿ ಹೊಡೆದಿದ್ದಾರೆ ಅಂತ ರಿಪೋರ್ಟ್ ಹೇಳುತ್ತೆ. ಮತ್ತು ಕತ್ತು ಕುಯ್ಯಲಾಗಿದೆ. ಅದು ಯಾವ ಥರ ಅಂದರೆ, ಒಬ್ಬ ಡಾಕ್ಟ್ರು ಪರ್ಫೆಕ್ಷನ್ ಆಗಿ ಹೇಗೆ ಕುಯ್ತಾರೋ ಆ ರೀತಿಯಲ್ಲಿ ಕುಯ್ಯಲಾಗಿದೆ ಅಂತ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಹೇಳುತ್ತೆ. ಮತ್ತು ಆ ಹುಡುಗಿ ಕೊಲೆಯಾಗುವ ಮುನ್ನ ಯಾರ ಜೊತೆನೋ ಸೆಕ್ಸಲ್ಲಿದ್ದಿರಬೇಕು ಅಂತ ಆ ರಿಪೋರ್ಟ್ ಹೇಳುತ್ತೆ. ಅದೇ ರೀತಿ ಹೇಮರಾಜನ ರಿಪೋರ್ಟಲ್ಲೂ ಇರುತ್ತೆ. ಏನು ಅಂದರೆ, ಅವನು ಸಾಯುವ ಮುನ್ನ ಯಾರ ಜೊತೆನೋ ಸೆಕ್ಸಲ್ಲಿದ್ದ ಅಂತ ಆ ರಿಪೋರ್ಟ್ ಹೇಳುತ್ತೆ. ಆದರೆ ಇದನ್ನೆಲ್ಲ ಯಾರು ಕ್ಲೀನ್ ಮಾಡಿದ್ದಾರೆ, ಅದನ್ನು ಯಾರು ಅಳಿಸೋಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಸರಿ, ಇಲ್ಲಿ ನಡೆದಿರೋ ತಾನೆ ಏನಾಗಿರ್ಬೋದು ಹಂಗಾರೆ? ಒಂದು ಊಹೆ. ಇಲ್ಲಿ ಊಹೆ ಏನು ಅಂದರೆ, ಆ ರಾತ್ರಿ ಅನ್ ಟೈಮ್ನಲ್ಲಿ ಆರುಷಿ ರೂಮ್ಗೆ ಅವರ ತಂದೆ ಹೋಗಿರಬೇಕು. ಅಲ್ಲಿ ಹೇಮರಾಜ್ ಮತ್ತು ಆರುಷಿ ಇಬ್ಬರು ಒಂದಾಗಿದ್ದುದನ್ನು ಅವರು ನೋಡಿರಬೇಕು. ನೋಡಿ ಇಬ್ಬರೂ ಕೋಪ ಬಂದು ಅಲ್ಲಿದ್ದ ಗಾಲ್ಫ್ ಬ್ಯಾಟ್ ತೊಗೊಂಡು ಹೊಡೆದಿರಬೇಕು. ಅವರಿಬ್ಬರು ಅಲ್ಲೇ ಸತ್ತಿರಬೇಕು. ಹೇಮರಾಜ್ ಬಾಡಿನ ಇವರೇ ತೊಗೊಂಡೋಗಿ ಮೇಲಿರೋ ರೂಮ್ನಲ್ಲಿ ಇಟ್ಟು ಲಾಕು ಮಾಡಿರಬೇಕು. ಈ ಕೇಸು CBI ಕೈಗೆ ಹೋಗುತ್ತೆ.
ಅಪ್ಪ ಅಮ್ಮ ಇಬ್ಬರೂ ಅರೆಸ್ಟ್ ಮಾಡ್ತಾರೆ. ಆದರೆ ಹೈಕೋರ್ಟ್ಗೆ ಕೇಸ್ ಹೋದಾಗ ಇವರೇ ಅವ್ರನ್ನ ಕೊಲೆ ಮಾಡಿದ್ದು ಅಂತ ಹೇಳೋದಕ್ಕೆ ಯಾವುದೇ ಅಂತಹ ಸ್ಟ್ರಾಂಗ್ ಎವಿಡೆನ್ಸ್ಗಳು ಯಾವುದೂ ಇರಲಿಲ್ಲ. 11 ವರ್ಷಗಳ ನಂತರ ಅವರು ಇಬ್ಬರು ಆ ಕೇಸಿಂದ ರಿಲೀಸು ಆದರು. ಇವತ್ತವರೆಗೂ ಆ ಕೊಲೆ ಯಾರು ಮಾಡಿದ್ದು ಅಂತ ಯಾರೂ ಪ್ರೂವ್ ಮಾಡೋಕ್ಕಾಗಲಿಲ್ಲ. ಈ ಕೇಸ್ನ ಹಿಂದಿಯಲ್ಲಿ ತಲ್ವಾರ್ ಅಂತ ಮೂವಿನೂ ಮಾಡಿದ್ದಾರೆ. ಅದು ನೋಡಿ, ಇನ್ನೂ ಡೀಟೇಲ್ ಆಗಿರುತ್ತೆ. ಅಷ್ಟೇ ಗೈಸ್, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದಿನ ಇನ್ನೊಂದು ವಿಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್, ಟೇಕ್ ಕೇರ್. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ.